ಹಾಂ, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ರಮ್ಯಾ, ನವೀನ್, ಚಿಂಟು, ನಾನು ಹಾಗೆ ಆ ಥರ ಇಷ್ಟು ಜನ ಹೊರಗಡೆ ಹೋಗಿದ್ವಿ. ಏನಕ್ಕಂತ ಹೇಳಿದ್ರೆ, ನಾವು ಶಿವು ಮದುವೆ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೊ ಲೆಹೆಂಗಾ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದಿದ್ದು. ಸೊ ಹಾಗೆ ಹೋಗ್ತಾ ಟೈಮ್ ಆಗಿತ್ತು. ಮಧ್ಯದಲ್ಲಿ ಅಯ್ಯೋ ಊಟ ಮುಗಿಸ್ಕೊಂಬಿಡೋಣ, ಇನ್ನು ಟೈಮ್ ಆಗುತ್ತೆ, ಅದಲ್ದೇ ಬೇರೆ ಬೇರೆ ಇನ್ನೂ ಒಂದು ಸ್ವಲ್ಪ ಕೆಲಸಗಳಿತ್ತು ಅಂದ್ಬಿಟ್ಟು ಸಿಟಿಲೆಲ್ಲ ಸ್ವಲ್ಪ ಟೈಮ್ ಆಗೋಯ್ತು. ರಮ್ಯಾ ಒಂದಷ್ಟು ಪಾತ್ರೆ ತೊಗೋಬೇಕಂತ ಅಂದ್ಕೊಂಡಿದ್ಲಲ್ವ, ಅಲ್ಲೂ ಹೋಗಿ ಒಂದಷ್ಟು ಟೈಮ್ ಆಯಿತು. ಸೊ ಅದಾದಮೇಲೆ ನಾವು ಆ್ಯಕ್ಚುಲಿ ಬಂದ್ವಿ. ಏನಂತ ಹೇಳಿದ್ರೆ, ಹೋಟೆಲ್ಗೆ ಫಸ್ಟ್ ಊಟ ಮಾಡ್ಕೊಬಿಡೋಣ, ಹೋಗೋಣ ಅಂತ ಹೇಳಿ. ಇವಾಗ ಮದುವೆ ಶಾಪಿಂಗ್ ಅಂದ ತಕ್ಷಣ ನಾವು ಯಾವ ಡ್ರೆಸ್ ಹಾಕೋಬೇಕು, ಏನು ಮಾಡಬೇಕು, ಮತ್ತು ಎಲ್ಲಿ ಸೆಲೆಕ್ಟ್ ಮಾಡಬೇಕು, ಒಂದೇ ಕಡೆ ನೋಡಿದರೆ ಆಗಲ್ಲ, ಒಂದು ಎರಡು ಮೂರು ಕಡೆ ನೋಡಬೇಕು ಡ್ರೆಸ್ಸಸ್ ಎಲ್ಲ ಅನ್ನೋದಿರುತ್ತೆ ತಲೆಯಲ್ಲಿ. ಸೊ ಒಂದೇ ಕಡೆ ಸ್ಟಿಕ್ಕನ್ ಆಗೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೋಡೋಣ, ಒಂದೆರಡು ಕಡೆ ಹೋಗೋದಿರುತ್ತೆ, ಅಷ್ಟರಲ್ಲಿ ಊಟ ಮಾಡ್ಕೋಬೇಕು. ಇವಾಗ ಫೈನಲಿ ಊಟ ಬಂದಿದೆ. ಒಟ್ಟಿಗೆ ಊಟನೇ ತೊಗೊಬಿಟ್ವಿ. ಏನಕ್ಕಂದರೆ ಟೈಮ್ ಬಂದು ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಸೊ ಟಿಫನ್ ಏನು ಒಟ್ಟಿಗೆ ಊಟ ಮಾಡಿಕೊಂಡ್ರೆ ಸಮಾಧಾನ ಅಂತ ಅಂದ್ಬಿಟ್ಟು ಊಟ ತೊಗೊಂಡಿದ್ವಿ. ಅಥರ್ವ ಅಂತೂ ಅವನಿಗೆ ಚಪಾತಿ ಅಂದರೆ ಸಖತ್ ಇಷ್ಟ. ಸೊ ಅವ್ರ ಮಮ್ಮಿಗೆ ನನಗೆ ಚಪಾತಿ ಬೇಕು ಚಪಾತಿ ಬೇಕು ಅಂತ ಕೇಳ್ತಾ ಇದ್ದ. ಟೊಮ್ಯಾಟೊ ಸಾಸಲ್ಲಿ ಪೂರಿ ತಿಂದು ಆಮೇಲೆ ಮತ್ತೆ ಚಪಾತಿ ಆರ್ಡರ್ ಮಾಡಿದ್ದಾಯ್ತು ಅವನಿಗೆ. ಅದಾದಮೇಲೆ ನಾವು ಬಂದ್ವಿ, ಲೆಹೆಂಗಾಸ್ ಎಲ್ಲ ನೋಡ್ತಾ ಇದ್ವಿ. ಒಂದಷ್ಟು ಕಲೆಕ್ಷನ್ಸ್ ಇತ್ತು. ಸೊ ಅದರಲ್ಲಿ ಯಾವ್ದು ಚೆನ್ನಾಗಿದೆ ಏನು ಅಂತ ಸೆಲೆಕ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಒಬ್ರಿಗೊಬ್ರು ಡಿಸ್ಕಷನ್ ನಮ್ಮದು, ಅದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಇದ್ರ ವರ್ಕ್ ಚೆನ್ನಾಗಿದೆಯಾ, ಏನು ಎತ್ತ ಅಂತ. ಅದರಲ್ಲಿ ಸುಮಾರು ಒಂದು 3ರಿಂದ 4ನ್ನ ಸೆಲೆಕ್ಟ್ ಮಾಡ್ತಾಯಿದ್ವಿ ನೋಡೋಣ ಅಂತ ಹೇಳಿ. ಸೊ ಫೈನಲಿ ನಾವು ಎಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಹಾಗೆ ನಾವು ಲೆಹೆಂಗಾದು ಜ್ಯುವೆಲ್ಸ್ ಕೂಡ ನೋಡಬೇಕಿತ್ತು. ಬರೀ ಲೆಹೆಂಗಾ ಅಷ್ಟೇ ನೋಡಿದ್ರೆ ಆಗಲ್ಲ, ಅದ್ರ ಜೊತೆಗೆ ಸೆಟ್ ಕೂಡ ನೋಡಬೇಕಿತ್ತು. ಆಮೇಲೆ ಅಂದ್ಕೊಳ್ತಾಯಿದ್ವಿ ಒಂದೇ ಕಡೆ ಸ್ಟಿಕ್ಕನ್ ಆಗೋದು ಬೇಡ, ನೋಡೋಣ ಇನ್ನೂ ಒಂದು ಎರಡು ಮೂರು ಕಡೆ ಅಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ನೋಡೋಣ ಏನೇನು ಆಗುತ್ತೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ಅಮೆಝಾನಿಂದ ನಾನು ಈ ಡಿಸೈನು ಪೆನ್ನಿ ಪಾಸ್ತಾನ ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol, ತುಂಬಾ ಹೆಲ್ದಿ ಆಗಿದೆ. ಸೊ ಹಾಗಾಗಿ ನಾವು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ನಾವು ಆರಾಮ್ಸೆ ಇದನ್ನು ಮಾಡಿಕೊಡ್ಬೋದು. ಇಲ್ಲಿ ಪಾಸ್ತಾ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಪಾಸ್ತಾನ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಡಿಸೈನು ಪೆನ್ನಿ ಪಾಸ್ತಾ ತೊಗೊಂಡಿದ್ದೀನಿ. ಸೊ ಈ ಒಂದು ಪಾಸ್ತಾ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಂದಿದೆ ಆಲ್ಮೋಸ್ಟ್ ಪಾಸ್ತಾ ತುಂಬ ಚೆನ್ನಾಗಿ ಬೆಂದಿದೆ. ನಾವು ಹೆಣ್ಮಕ್ಳು ಲೆಹೆಂಗಾ ಅಂತ ನೋಡ್ತಾ ಇದ್ರೆ, ಇಲ್ಲಿ ನವೀನ್ ಅವರು ಸೂಟ್ ಹಾಕೊಂಡು ನೋಡ್ತಾ ಇದ್ದಾರೆ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಚಿಂಟು ಅವ್ರ ಚಿಕ್ಕಪ್ಪಂಗೆ ವೀಡಿಯೋಸ್ ಮಾಡಿಕೊಡ್ತಾ ಇದ್ಲು.
ಹಾಗೆ ಲೆಹೆಂಗಾಗೆ ಯಾವ ಥರ ಜ್ಯುವೆಲ್ಸ್ನ ಹಾಕೋದು ಏನು, ಮತ್ತು ಮುಹೂರ್ತಕ್ಕೆ ಯಾವ ರೀತಿ ರೆಡಿ ಆಗೋದು ಏನು ಅನ್ನೋ ಒಂದು ಕನ್ಫ್ಯೂಷನು. ಸೊ ಜ್ಯುವೆಲ್ರಿ ಏನು ನಾವು ಸೆಲೆಕ್ಟ್ ಮಾಡಲಿಲ್ಲ ಆ್ಯಕ್ಚುಲಿ. ಆಮೇಲೆ ನೋಡೋಣ ಇನ್ನೂ ಒಂದೆರಡು ಸಲ ಅಂತ ಅಂದ್ಕೊಂಡ್ವಿ. ಹಾಗೆ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಶಿವು ಆ್ಯಕ್ಚುಲಿ ಏನಂದರೆ ಚಿಮ್ನಿ ತೊಗೊಂಡು ಬಂದಿದ್ದ. ಅವರು ಮನೆ ಇದು ಕಟ್ಟಿದಾಗ ಚಿಮ್ನಿ ಒಂದು ಹಾಕ್ಸಿರ್ಲಿಲ್ಲ, ಅದು ಬ್ಯಾಲೆನ್ಸ್ ಇತ್ತು. ಸೊ ಅದನ್ನು ತೊಗೊಂಡು ಬಂದಿದ್ದೆ. ನಾನು ಆ್ಯಕ್ಚುಲಿ ಏನಂದರೆ ಪೇಂಟ್ ಆದಮೇಲೆ ಬಂದಿರಲಿಲ್ಲ. ಸೊ ಬಂದ್ವಿ, ಬಂದು ಒಂದಷ್ಟು ಮಾತಾಡ್ತಾಯಿದ್ವಿ. ಅದ್ರ ಬಗ್ಗೆನೇ ಡಿಸ್ಕಷನ್ನು, ಚಿಮ್ನಿ ಯಾವ್ದು ತೊಗೊಂಡೆ ಏನು ಎತ್ತ ಅಂತ. ಹಾಗೆ ನಾನು ಅವನಿಗೆ ಹೇಳ್ತಾಯಿದ್ದೆ, ಲೇಟ್ ಆಯಿತು ಕಣೋ ನಂಗೆ ಡ್ರಾಪ್ ಮಾಡು ಅಂತ. ಅಷ್ಟರಲ್ಲಿ ಅವನು ಚಿಮ್ನಿ ರೆಡಿ ಮಾಡೋರು ಬರ್ತಾರೆ, ನಂಗೆ ಬರಲಿಕ್ಕಾಗಲ್ಲ ಅಂತ ಅವನು. ನಾನು ಒಂದು 5 ನಿಮಿಷ ಆಮೇಲೆ ಕೊನೆಗೆ ರಮ್ಯಾ ಬ್ಲೌಸ್ ಇಸ್ಕೋಬೇಕಿತ್ತು, ಅವಳೇ ಡ್ರಾಪ್ ಮಾಡಿದ್ಲು. ನಾನು ಆ್ಯಕ್ಚುಲಿ ಏನಂದರೆ ಫ್ರೆಂಡ್ಸ್, ಪೇಂಟ್ ಹೊಡೆಯೋದಕ್ಕಿಂತ ಮುಂಚೆ ಚಿಮ್ನಿ ಹಾಕ್ಸ್ಬೇಕಿತ್ತು ಅಂತ ಅಮ್ಮ. ಇವನು ಪೇಂಟ್ ಎಲ್ಲ ಆದಮೇಲೆ ತೊಗೊಬಂದಿದ್ದಾನೆ, ಇನ್ನು ಅದು ಪೇಂಟ್ ಹೊಡೆದ್ಬಿಟ್ರೆ ಮತ್ತೆ ಧೂಳೆಲ್ಲ ಅದು ಹೋಲ್ ಮಾಡ್ತಾರಲ್ವ, ಅಮ್ಮಂಗೆ ಫುಲ್ ಟೆನ್ಷನ್ನು, ಮತ್ತೆ ಧೂಳೆಲ್ಲ ಆಗ್ಬಿಡುತ್ತೆ ಅಡುಗೆ ಮನೆ ಅಂತ. ನಮ್ಮಮ್ಮ ಫುಲ್ ಟೆನ್ಷನಲ್ಲಿ ಕೂಗಾಡ್ತಿದ್ರು. ಅವಾಗೆಲ್ಲ ತೊಗೊಬಂದೆ, ತೊಗೊಬಂದಿಲ್ಲ, ಇವಾಗ ತೊಗೊಬಂದವನೇ, ಇಲ್ಲೆಲ್ಲ ಧೂಳಾಗುತ್ತೆ ಇವಾಗ, ಅದು ಹಾಕಕ್ಕೆ ಬಂದರೆ ಫಿಟ್ ಮಾಡೋಕ್ಕೆ ಬಂದರೆ ಅಂತ ನಮ್ಮಮ್ಮನ ಟೆನ್ಷನ್ನ ಹೇಳ್ತಾಯಿದ್ರು.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಅಮ್ಮನ ಮನೆಯಿಂದ ಬಂದಿದ್ದಾಯಿತು. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಎಲ್ಲ ಮಾತಾಡ್ಕೊಂಡಿದ್ದಾಯಿತು. ತುಂಬ ದಿನ ಆಗಿತ್ತು ಅಮ್ಮನ ಮನೆಗೆ ಹೋಗಿ. ಸೊ ಪೇಂಟ್ ಎಲ್ಲ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಮ್ಮನ ಜೊತೆ ಆಮೇಲೆ ಹೊರಟು ಬಂದ್ವಿ. ಸೊ ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ಟೈಮ್ ಬಂದು 5:45 ಆಗಿದೆ. ನಾನು ಆಲ್ರೆಡಿ ಎದ್ದು ಏನಂತ ಹೇಳಿದ್ರೆ ನಾನು ಸ್ನಾನ ಎಲ್ಲ ಮುಗಿಸಿದಾಗಿದೆ. ಸೊ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೇನೆ. ಆ್ಯಕ್ಚುಲಿ ಏನು ಪ್ಲ್ಯಾನ್ ಅಂತ ಅಂದರೆ ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಬಂಟುಗೆ ಇವತ್ತು ಮುಡಿ ಕಾರ್ಯಕ್ರಮ. ಅವ್ನ ಕೂದಲಂತೂ ನಿಮಗೆ ಗೊತ್ತು ಎಷ್ಟು ಉದ್ದ ಆಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ರಮ್ಯಾ ಬನ್ನಿ ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು ಕರಿತಾ ಇದ್ಲು. ಸೊ ಹಾಗಾಗಿ ಹೋಗೋಣ ಅಂತ. ಇವತ್ತು ಹೇಗಿದ್ರು ಎಲ್ಲರೂ ಮನೆಯಲ್ಲೇ ಇದ್ದಾರೆ, ಶಿವು ಕೂಡ ಬರ್ತಾ ಇದ್ದಾನೆ. ಸೊ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಬೇಗ, ಗೊತ್ತಲ್ಲ ನಿಮ್ಗೆ ಎಷ್ಟು ಅರ್ಜೆಂಟು, ಬೇಗ ಹೊರಡ್ಬೇಕು ಇಲ್ಲಿಂದ, ಸ್ವಲ್ಪ ದೂರ ಇದೆ ಅಲ್ವಾ, ನಾವು ಹೊಳೆ ನರಸೀಪುರದಲ್ಲಿರೋದು ಅವ್ರದ್ದು ಮನೆ ದೇವರು. ಸೊ ಹಾಗಾಗಿ ಬೇಗ ಆದಷ್ಟು ಬೇಗ ಬರಬೇಕು, ಬೇಗ ಬರಬೇಕು ಅಂತ ಅವಳು ನೈಟ್ ಅಲ್ಲೇ ಸ್ಟೇ ಆಗು ಅಂತ ಹಿಂಸೆ ಕೊಡ್ತಾಯಿದ್ಲು. ನನಗೆ ಇಲ್ಲಮ್ಮ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಬಂದ್ಬಿಟ್ಟಿದ್ದೆ. ಬೆಳಗ್ಗೆನೇ ಬರ್ತೀನಿ ನಾನು ರೆಡಿಯಾಗಿ ಅಂತ ಹೇಳಿ. ಇಲ್ಲ ನೀನು ಲೇಟ್ ಮಾಡ್ತೀಯಾ ಬೇಗ ಬಾ ಅಂತ. ಇಲ್ಲ ನಾನು ಲೇಟ್ ಏನು ಮಾಡಲ್ಲ, ಬೇಗನೆ ಬರ್ತೀನಿ ಅಂತ ಹೇಳಿಬಿಟ್ಟು ನಾನೇ ಫಸ್ಟ್ ಬೇಗ ಎದ್ದು ಅವಳಿಗೆ ಕಾಲ್ ಮಾಡಿ ಅವಳಿಗೂ ಕೂಡ ಎಚ್ಚರ ಮಾಡಿದ್ದೀನಿ ಇವತ್ತು. ಸೊ ಹಂಗಾಗಿ ಈಗ ಅವಳು ಕೂಡ ಎಚ್ಚರ ಆಗಿದ್ದಾಳೆ. ಸೊ ಇವಾಗ ನಂದು ಬೇಗ ಆಲ್ಮೋಸ್ಟ್ ಸ್ನಾನ ಎಲ್ಲ ಆಗಿದೆ. ಇವಾಗ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿಬಿಟ್ಟು ಸ್ವಲ್ಪ ರೆಡಿ ಆಗಿಬಿಟ್ಟು ಇನ್ನು ಏನಿದ್ರು ಹೊರಡ್ಬೇಕಷ್ಟೇ. ಫ್ರೆಂಡ್ಸ್, ಕೆಲವೊಂದು ಸಲ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ನಾವು ಎಷ್ಟೇ ಬೇಗ ಎದ್ದು ರೆಡಿ ಆದ್ರೂ ಕೆಲವೊಂದು ಸಲ ಆಗೋ ಟೈಮ್ ಆಗೋಗ್ಬಿಡುತ್ತೆ. ಸೊ ಕೆಲವೊಂದು ಸತ ಹಂಗೆ ಅನ್ಸುತ್ತೆ, ಎಷ್ಟು ಬೇಗ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗ್ತೀವಿ, ಬಟ್ ಏನು ಟೈಮ್ ಆಗಬೇಕು ಅದು ಹಾಗೆ ಹೋಗುತ್ತಲ್ಲ ಅಂತ ಬೇಜಾರಾಗ್ತಿರುತ್ತೆ. ಹೆಣ್ಮಕ್ಳು ಬೈಸ್ಕೊಳ್ಳೋದಂತೂ ತಪ್ಪೋದಿಲ್ಲ, ಎಷ್ಟು ಟೈಮ್ ಬೇಕಂತ ಹೇಳಿ.
ನಾನು ಇನ್ನೊಂದು ಅರ್ಧ ಗಂಟೆಲೆಲ್ಲೂ ಮನೆ ಬಿಡಬೇಕು, ಯಾಕಂದರೆ ಅವಳು ಸ್ವಲ್ಪ ದೂರ ಇದೆ. ಅಷ್ಟೆಲ್ಲ ಅವಳ ಕೆಲಸಗಳೆಲ್ಲ ಮುಗಿಸ್ಕೊ ಅಂತ ಹೇಳ್ತಾ ಇದೆ, ಇನ್ನು ಅಂದರೆ ಅರ್ಜೆಂಟ್ ಮಾಡ್ತಾಳೆ ಅಂತೇಳಿ. ಕೆಲವೊಂದು ಸತ ಅನಿಸುತ್ತೆ, ಎಷ್ಟು ಬೇಗ ಎದ್ದು ರೆಡಿ ಆಗೋಕ್ಕೆ ಟ್ರೈ ಮಾಡ್ತೀನಿ, ಅವಳ ಟ್ರೈ ಮಾಡ್ತೀನಿ. ಸೊ ಕೆಲವೊಂದು ಸತಿ ಏನಾಗ್ಬಿಡುತ್ತೆ ನಮಗೆ ಮನೆ ಕೆಲಸದ ನಡುವೆ ಏನಂದರೆ, ಬೇಗ ಎದ್ದಿದ ತಕ್ಷಣ ಬರೀ ರೆಡಿ ಆಗೋದಂತ ಅಂದರೆ ಬೇಗ ರೆಡಿ ಆಗ್ಬಿಡ್ಬೋದು. ನಮಗೆ ಎಲ್ಲ ಹೆಣ್ಮಕ್ಳಿಗೆ ಏನಂತಂದರೆ ಮನೆ ಕೆಲಸನೇ ಇರುತ್ತೆ ಅಲ್ವಾ? ಸೊ ಅದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬೇಕಾಗಿರೋದ್ರಿಂದ ಸ್ವಲ್ಪ ಡಿಲೇ ಆಗೇ ಆಗುತ್ತೆ.
ಹಾಗೆ ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು. ಸೊ ಇವಾಗ ಫೈನಲಿ ಪೂಜೆ ಮಾಡೋ ಸಮಯ. ಬೆಳಗ್ಗೆ ಇವತ್ತು ದೇವ್ರ ಪೂಜೆ ಮಾಡಿ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಸೊ ಆಲ್ಮೋಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸಿದ ಮೇಲೆ ಹೊರಡಬೇಕು. ನನಗೇನು ಇನ್ನೊಂದು ಭಯ ಅಂದರೆ, ಇಷ್ಟು ಬೆಳಗ್ಗೆನೇ ಹೋಗ್ತಿದ್ದೀನಿ, ಆಗಲೇ 7 ಓ ಕ್ಲಾಕ್ಗೆ ಮನೆ ಬಿಡೋಣ ಅನ್ನೋ ಪ್ಲ್ಯಾನ್ ಇದೆ ನಂದು. ಬಟ್ ಏನಂದರೆ ಇವಾಗ ಚಳಿ ನಿಮಗೆ ಗೊತ್ತು, ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ರೋಡಲ್ಲಿ ಹೋಗ್ತಾಯಿದ್ರೆ, ನಾವು ಗಾಡಿ ಓಡಿಸ್ತಾಯಿದ್ರೇ ಫುಲ್ ಚಳಿ, ಫುಲ್ ತಣ್ಣಗೆ ಬೀಸುತ್ತೆ. ಹೆಂಗಪ್ಪ ಅಲ್ಲಿವರೆಗೂ ಹೋಗೋದು ಇವಾಗ ಅಂತ ಅದೊಂದು ಕಡೆ ಫೀಲ್ ಆಗ್ತಾಯಿದೆ ನನಗೆ. ಬಟ್ ಆದರೂ ಹೋಗಲೇಬೇಕು, ಈ ಚಳಿ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗನೆ.
ಫ್ರೆಂಡ್ಸ್, ಈಗ ತಾನೇ ಫುಲ್ ಗಾಡಿ ಓಡಿಸ್ಕೊಂಡು ಬಂದೆ. ಚಳಿಲಿ ಫುಲ್ ಚಳಿ ಆಗ್ತಾ ಇದೆ. ಹಾಂ, ಸ್ವಲ್ಪ ಬಿಸಿಲೇನೋ ಬರೋ ಥರ ಇದೆ, ಬಟ್ ತುಂಬ ಚಳಿ ಇದೆ ವೆದರು. ನನ್ನ ತಮ್ಮ ಈಗ ತಾನೇ ಎದ್ದು ಬಾಗ್ಲು ತೆಗ್ದಿದ್ದಾರೆ ನನಗೆ. Good morning. ಆಹಾ, ನೀವು ಮನೆ ಒಳಗೆ ಬಂದ ತಕ್ಷಣ ಎಷ್ಟು ಬೆಚ್ಚಗಾಗ್ತೈತೆ ಗೊತ್ತಾ ನನಗೆ. ಅಯ್ಯೋ, ನಡ್ಗೋದನ್ನು ಗಾಳಿ ಓಡಿಸ್ದ, ಅದು ಗಾಳಿ ಬೇರೆ ಅಲ್ವಾ, ಫೋರ್ಸ್ ಆಗುತ್ತಲ್ಲ ಓಡಿಸ್ಬೇಕಾದ್ರೆ. ಕೂಡ ರೆಡಿಯಾಗಿ ಬಂದಿದ್ದಾಯ್ತು. ಇವಳು ದಿನ ಮುಗ್ದಿಲ್ಲ, ನನ್ನ ತಂಗಿದ್ ಯಾವಾಗ್ಲೂ ಇದೆ, ಒಂದು ಕೆಲಸ ಮಾಡಲ್ಲ. ರೆಡಿ ಆಗೋದಕ್ಕೆ ಇಡೀ ದಿನ ಸಾಲೋದಿಲ್ಲ. ಹೇಳೋದ್ ನೋಡಿದ್ರೆ ಆ ಕೆಲಸ ಮಾಡ್ದೆ, ಈ ಕೆಲಸ ಮಾಡ್ದೆ ಅಂತ. ನವೀನ್ ಅವರು ಮನೆ ಒರೆಸ್ತವ್ರೆ, ನಮ್ಮಮ್ಮ ಬಂಟುಗ್ ರೆಡಿ ಮಾಡ್ತವ್ರೆ. ಇವಳು ಒಬ್ಳು ರೆಡಿ ಆಗಕ್ಕೆ ಇಷ್ಟೊತ್ತು ಬೇಕವ? ಕಾಂಟ್ರಾಸ್ಟ್ ರೆಡಿ ಆಗು ಮೊದ್ಲು, ಟೈಮ್ ಆಯ್ತು. ಬರೀ ಇದೇ ಆಟೋದಲ್ಲಿ ಬಂದ್ಬಿಟ್ಟೆ. ಬರೀ ಇದೇ ಆಟ ನಿಂದು, ಹೋಗ್ ರೆಡಿಯಾಗ್ ಮೊದ್ಲು. ಸರಿ, ತೆಂಗಿನಕಾಯಿ ಆಯ್ತಾ? ಇನ್ನೊಂದ್ ಬೇಕು ಸಾಂಬಾರ್. ಈಗ ನೋಡಿ ಫ್ರೆಂಡ್ಸ್, ಮಸಾಲೆ ರುಬ್ಕೊಳ್ಬೇಕು, ಅಲ್ಲಿ ಕೋಳಿ ಕುಯ್ಬೇಕಂತ ಅಂದ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಇವಳಿಗೆ ಅದ್ರ ಕಡೆ ಜ್ಞಾನನೇ ಇಲ್ಲ. ಬಂದ್ ನೋಡಿದ್ರೆ ಇನ್ನೂ ರೆಡಿ ಆಯ್ತಾ ಇದ್ದಾಳೆ. ಲೈಟ್ ಎಲ್ಲ ಇದ್ರದು ರಮು. ಹಾ, ಇವಾಗ ನಾವು ಹೇಳ್ದಾಗೆ ಅಲ್ಲಿ ಬಂಟುಗೆ ಮುಡಿ ಕೊಟ್ಕೊಂಡು ಕೋಳಿ ಕೂಡ ಕುಯ್ಬೇಕಾಗಿರೋದ್ರಿಂದ ನೋಡಿ ಮಸಾಲೆ ರೆಡಿ ಮಾಡ್ಕೋಬೇಕು. ಇನ್ನ ಇವಳು ರೆಡಿನೇ ಆಗಿಲ್ಲ. ನಂಗಂತೂ ಸಾಕಾಗೋಗಿದೆ. ಯಾವಾಗ್ಲೂ ಹಿಂಗೆ ಫ್ರೆಂಡ್ಸ್, ಎಲ್ಲಾರ್ ತಂಗಿನೂ ಹಿಂಗೇನ ಅಥವಾ ನನ್ ತಂಗಿ ಮಾತ್ರ ಹಿಂಗೇನ ಗೊತ್ತಿಲ್ಲ. ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಿನ್ ಕೈಯಲ್ಲಿ ಅಡ್ಗೆ ಮಾಡಿಸ್ಕೊಂಡು ತಿನ್ನೋ ಭಾಗ್ಯ ಯಾವಾಗವ ನಮ್ಗೆ ನ್ಯಾಯವಾಗಿ ಅಂತ. ಮಾಡ್ತಾಳೆ ಇತ್ತೀಚೆಗೆ, ಪರವಾಗಿಲ್ಲ.
ಏನಪ್ಪ?
ಬ್ರೇಕ್ಫಾಸ್ಟ್ ಏನು ಬೇಡ.
ಬ್ರೇಕ್ಫಾಸ್ಟ್ ಏನು ಬೇಡವಾ? ಮತ್ತೆ ಬ್ರೇಕ್ಫಾಸ್ಟ್ ಎಲ್ಲಿಗೆ ಹೋಗೋಣ?
ಹೋಟೆಲ್ಗೆ ಹೋಗೋಣ.
ನೋಡಿ, ನಮ್ಮ ಅಥರ್ವ ಬ್ರೇಕ್ಫಾಸ್ಟ್ಗೆ ಹೋಟೆಲ್ಗೆ ಹೋಗ್ಬೇಕಂತೆ. ಈ ಕಡೆ ಬಾ ನೀನು. ಬ್ರೇಕ್ಫಾಸ್ಟ್ ಹೋಟೆಲ್ಗೆ ಹೌದಾ?
ಹಾ.
ಹಾ. ಸೊ ನಾನು ಅಲ್ಲಿ ಸಾಂಬಾರ್ ಮಾಡ್ಲಿಕ್ಕೆ ಅಂದ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಇವಾಗ. ನಮ್ಮ ರಮ್ಯನ್ ನೆಚ್ಕೊಂಡ್ರೆ ನಾವು ಬೇಗ ಹೋಗಂಗೆ ಇಲ್ಲ ಇವತ್ತು. ಹಾಗೆ ಫ್ರೆಂಡ್ಸ್, ನನ್ನ ತಂಗಿ ಕೆಳಗಡೆ ಬಂದ್ಲು. ಕೆಳಗಡೆ ಬಂದ್ಬಿಟ್ಟು ಅದನ್ನೇ ಮಾತಾಡ್ತಾ ಜಗಳ ಆಡ್ತಿದ್ದೆ. ಇಷ್ಟೊತ್ತಾದರೂ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ನನ್ನ 4 ಗಂಟೆಗೆ ಎಚ್ಚರ ಮಾಡಿದ್ರಿ, ನೀವು ಮಾತ್ರ ಲೇಟಾಗಿದ್ದು ರೆಡಿ ಆಯ್ತಿದ್ದೀರಲ್ಲ ಅಂತ ಅವಳ ಜೊತೆ ಸ್ವಲ್ಪ ಫೈಟಿಂಗ್ ಮಾಡಿದ್ದಾಯಿತು. ಫೈಟಿಂಗ್ ಮಾಡ್ತಾ ಮಾಡ್ತಾ ನಾನು, ಅಂದರೆ ಫೈಟಿಂಗ್ ಅಂದರೆ ಅವಳ ಜೊತೆ ಜಗಳ ಆಡ್ತಾ ಮಾತಾಡ್ತಾ ನಾನು ಮಸಾಲೆ ಎಲ್ಲ ತೊಗೊಳ್ತಾ ಇದ್ದೆ. ಬಟ್ ಅವಳ್ದು ಇನ್ನೂ ರೆಡಿ ಆಗೋದು ಮುಗ್ದಿರಲಿಲ್ಲ. ಹೇರ್ ಸ್ಟೈಲ್ ಮಾಡ್ಕೊಂಡು ನಾನು ರೀಲ್ಸ್ ಮಾಡಬೇಕು ಅಂತ ನಾನು ಅವ್ರ ಯಜಮಾನ್ರಿಗೆ ಅದನ್ನೇ ರೇಗಿಸ್ತಾ ಇದ್ದೆ. ಯಾವಾಗಲೂ ಲೇಟ್ ಲೇಟ್ ಅಂತ ನಮ್ಗನ್ನೋದು, ನೀವು ಮಾತ್ರ ಇಷ್ಟೊಂದು ಲೇಟ್ ಮಾಡಿದ್ದೀರಲ್ಲ ಈ ಸಲ, ನೆಕ್ಸ್ಟ್ ಟೈಮ್ ಅಂತೂ ನಾನು ಇನ್ನೂ ಲೇಟೇ ಮಾಡೋದು ಅಂತ ಅಂದ್ಬಿಟ್ಟು. ಒಂದು ನಾನು ಏನಂತ ಹೇಳಿದ್ರೆ ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೆ, ಬಟ್ ಕರೆಂಟ್ ಹೊರ್ಟೋಯ್ತು. ಇವಳು ನೋಡಿ, ಇವಳು ಫುಲ್ ಮದುವೆ ಹುಡುಗಿ ಹಂಗೆ ರೆಡಿ ಆಗ್ಬಿಟ್ಟಿದ್ದಾಳೆ ಇವತ್ತು ಫುಲ್. ಬೇರೆ ಕೇಳ್ತಾ ಇರೋದು ನನಗೆ, ನಾನು ಮದುವೆ ಹುಡುಗಿ ಥರ ಕಾಣಿಸ್ತಿದ್ದೀನೇನೆ ಅಂತ. ಉಂಕಣೆ ಕಾಣಿಸ್ತಿದ್ಯಾ ಅಂದಮೇಲೆ ಸಮಾಧಾನ ಆಗಿ ಈಚೆ ಹೋಗಿದ್ದಾಳೆ. ನಿಜವಾಗ್ಲೂ ಇವತ್ತು ಮದುವೆ ಹುಡುಗಿ ಥರನೇ ಕಾಣಿಸ್ತಿದ್ದಾಳೆ. ಏನಕ್ಕಂದ್ರೆ ಕಪ್ಪು ಬಳೆ ಎಲ್ಲ ಹಾಕೊಂಡಿದ್ದಾಳಲ್ಲ, ಅದಕ್ಕೆ ನಾನು ಅದಕ್ಕೆ ರೇಗಿಸ್ತಿದ್ದೆ, ನಿಂಗೆ ಮದುವೆ ಹುಡುಗಿ ಥರ ಕಾಣಬೇಕು ಅಂತಾನೆ ನೀನು ರೆಡಿ ಆಯ್ತಾ ಇರೋದು ಇಷ್ಟು ಟೈಮ್ ತಗೊಂಡು, ನಂಗೆ ಗೊತ್ತಾಯ್ತು ಸುಮ್ಮನೆ ಆಯ್ತು ಅಂತ. ರೀಲ್ಸ್ ಮಾಡಬೇಕು ಅಂದ್ಬಿಟ್ಟು ಗಂಡ ಹೆಂಡತಿ ಇಬ್ರು ಈಚೆ ಹೋಗಿದ್ದಾರೆ. ನಾನು ಆ ಥರದಲ್ಲಿ ಕೂತಿದ್ವಿ. ನನಗೆ ಕೋಲ್ಡ್ ಆಗೋಯ್ತು ಸ್ವಲ್ಪ, ಗಾಳಿ ಚಳಿಲೆಲ್ಲ ಬಂದ್ವಲ್ವ, ಸ್ವಲ್ಪ ಕೋಲ್ಡ್ ಆಗೋಯ್ತು. ಇವ್ರದ್ದು ರೀಲ್ಸ್ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಇವರು ರೀಲ್ಸ್ ಮುಗಿಸಿ ಮತ್ತೆ ರೆಡಿ ಆಗೋದು ಇನ್ನೆಷ್ಟೊತ್ತಾಗುತ್ತೋ. ಒಂದು ಹೇರ್ ಸ್ಟೈಲ್ ಆಯಿತು, ಅದು ಸರಿ ಬಂದಿಲ್ಲ ಅಂದ್ಬಿಟ್ಟು ಎರಡು ರೀಲ್ಸ್ ಮಾಡ್ಬಿಟ್ಟು ಬಂದ್ಬಿಟ್ಟು ಮತ್ತೆ ನೋಡಿ ಹೇರ್ ಸ್ಟೈಲ್ ಚೇಂಜ್ ಮಾಡ್ತಾ ಇದ್ದೇನೆ.
ಸುಮ್ಮನೆ ಕುತ್ಕೊ ನೀನು.
ನೋಡಿ, ಸುಮ್ಮನೆ ಕುತ್ಕೋಬೇಕಂತೆ. ಹಂಗನ್ನು ಮದ್ವೆ ಹುಡುಗಿ ಆಗಿದ್ದಾಳಂತೆ.
ಯಾರು ಹೇಳಿದ್ದು?
ನನ್ನ ತಂಗಿ. ಅದು ಎಷ್ಟು ನಿಮಿಷ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡ್ ಮಾಡ್ತೀರಾ ಅತ್ತಾಗ ಮಾಡಿ. ಇನ್ನೇನ್ ನಮ್ಮ ಸಮಯನೇ ನಿಮ್ ಕೈ ಕೊಟ್ಬಿಟ್ಟಿವಿ.
ಇವತ್ತೊಂದಿನ ನಮಗ್ ಕೊಟ್ಬಿಡಿ, ಬಂಟು ಕೊಟ್ಬಿಡಿ ಅಷ್ಟೇ.
ಬಂಟು.
ಆರ್ಯ.
ಇನ್ನೇನೆ ಇನ್ನೇನಿಲ್ಲ.
ಆರ್ಯ.
ಆರ್ಯ ಸೈಲೆಂಟ್ ಆಗಿ ಕೇಳಿಸ್ಕೊತಾ ಇದಾರೆ, ಏನು ಸೌಂಡ್ ಮಾಡ್ತಾ ಇಲ್ಲ.
ನನ್ ಜೀವ ಹಿಂಡ ತನಕ ನೀನು ನಿನ್ ಸಮಾಧಾನ ಎಲ್ಲ.
ಫ್ರೆಂಡ್ಸ್, ಇವ್ರು ಟಾಮ್ ಅಂಡ್ ಜೆರಿ ಜಗಳ ಮುಗಿಯಲ್ಲ.
ನಾನು ಟಾಮ್
ಯಾರು ಇವರು? ಟಾಮ್ ಅಂಡ್ ಜೆರ್ರಿ. ನೀನ್ ಹೇಳ್ದಲ್ಲ ಅವತ್ತು, ಇವ್ನ್ ಚೋಟ ಭೀಮ್ ತಾನೇ ಹೇಳಿದ್ದೀವ್ನಲ್ವಾ?
ನಾನ್ ಚೋಟ ಭೀಮ್.
ನೀನ್ ಚೋಟ ಭೀಮ್, ನಿಮ್ಮಪ್ಪ ನಿಮ್ಮಮ್ಮ ಟಾಮ್ ಅಂಡ್ ಜೆರ್ರಿ.
ನನ್ನ ಬಂತ ಚೋಟಕ್ಕೆ ಚೋಟ ಭೀಮ್ ಬಂಟ.
ಹಾಗೆ ಫ್ರೆಂಡ್ಸ್, ಟಿಫನ್ ಮಾಡೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ದು. ನನಗೆ ಇವತ್ತು ಏನಂತ ಹೇಳಿದ್ರೆ, ಈ ಒಂದು ವೀಡಿಯೋನ ವೀಡಿಯೋ ಶೂಟ್ ಮಾಡಿಕೊಟ್ಟಿದ್ದು ನಮ್ಮ ಅಥರ್ವ. ನಮ್ಮ ಅಥರ್ವ ವೀಡಿಯೋ ಶೂಟ್ ಮಾಡ್ತಾನೆ ಅಂತಲೇ ಗೊತ್ತಿಲ್ಲ. ನಾವು ಮೂರು ಜನ ಸೇರಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಮಾತಾಡ್ತಾ ಇದ್ವಿ. ನಾನು ಅಥರ್ವ ನೀನು ವೀಡಿಯೋ ಶೂಟ್ ಮಾಡ್ತಿದ್ಯಾ ಅಂತಲೇ ಗೊತ್ತಿಲ್ಲ ಅಂತ, ಅವರಮ್ಮ ನೋಡೇ ನನ್ನ ಮಗ ವೀಡಿಯೋ ಮಾಡಿದ್ದಾನೆ ಅಂತ. ಸೊ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಟಿಫನ್ ಬರೋವರೆಗೂ ಮಾತಾಡ್ತಾ ಕೂತಿದ್ವಿ. ಸೊ ನಾನು ಆ್ಯಕ್ಚುಲಿ ಏನಂದರೆ, ನಾನು ಶಿವು ಇವತ್ತು ರವೆ ಇಡ್ಲಿ ತೊಗೊಬಿಟ್ಟಿದ್ವಿ. ಹಾಗೆ ರಮ್ಯಾ ಬಂದು ಬಿಸಿಬೇಳೆ ಬಾತ್ ತೊಗೊಂಡ್ಲು. ಸೊ ನವೀನ್ ಅವರು ಇಡ್ಲಿ ವಡೆ ತೊಗೊಂಡಿದ್ದಾರೆ. ಟೇಸ್ಟ್ ಮಾಡ್ತಾಯಿದ್ದಾಳೆ ವಡೆ. ನಾನು ಹಂಗೂ ಅವಳಿಗೆ ತಮಾಷೆ ಮಾಡ್ತಾಯಿದ್ದೆ. ಆಮೇಲೆ ಏನಂದರೆ, ನಮಗೆ ಮಸಾಲೆ ವಡೆ ಕೊಟ್ಟಿದ್ದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಟಿಫನ್ ನಂಗೆ ಸಖತ್ ಇಷ್ಟ ಆಯಿತು ಆ್ಯಕ್ಚುಲಿ. ಇಲ್ಲಿ ನಾವು ರವೆ ಇಡ್ಲಿ ಟೇಸ್ಟ್ ಮಾಡಿದ್ದು. ಆ್ಯಕ್ಚುಲಿ ನಾನು ಶಿವು ಒಂದೇ ಥರ ತೊಗೊಂಡ್ವಿ. ನನಗೆ ಮಾಮೂಲಿ ಇಡ್ಲಿಗಿಂತ ರವೆ ಇಡ್ಲಿ ನಂಗೆ ಇಷ್ಟ. ಅದು ಹೋಟೆಲ್ದು ಇಷ್ಟ ಆಗುತ್ತೆ, ಅದು ಟೇಸ್ಟ್ ಏನೋ ಒಂಥರ ಚೆನ್ನಾಗಿರುತ್ತೆ ರವೆ ಇಡ್ಲಿ ಅಂತ ಹೇಳ್ಬಿಟ್ಟು. ಸೊ ಅದು ಕೆಲವೊಂದು ಕಡೆ ಚೆನ್ನಾಗಿರಲ್ಲ ಅಷ್ಟೇ. ಮಸಾಲೆ ವಡೆ ಜೊತೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ನನಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಬಿಸಿಬೇಳೆಬಾತ್ ಸಖತ್ ಇಷ್ಟ. ಬಟ್ ಹೋಟೆಲ್ಗಳಲ್ಲಿ ಕೆಲವೊಂದು ಕಡೆ ಸಿಹಿ ಮಾಡಿಬಿಟ್ಟಿರ್ತಾರೆ, ಸ್ವೀಟ್ ಆಗಿಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ನಂಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಬಿಸಿಬೇಳೆಬಾತ್ ತೊಗೊಂಡಿರಲಿಲ್ಲ. ರಮ್ಯ ಬಿಸಿಬೇಳೆಬಾತ್ ತೊಗೊಬಿಟ್ಟಿದ್ಯಾ ಅಂತ ಅವಳದ್ರಲ್ಲಿ ನಾನು ಒಂದು 3-4 ಸ್ಪೂನ್ ಬಿಸಿಬೇಳೆಬಾತ್ ಎತ್ಕೊಂಡೆ. ಟೇಸ್ಟ್ ಅಂತೂ ಇಷ್ಟ ಆಯಿತು. ಆಮೇಲೆ ಅನ್ನಿಸ್ತು ಅಯ್ಯೋ ತೊಗೋಬೇಕಿತ್ತು ಅಂತ ತಿಂದಾದಮೇಲೆ. ಏನಕ್ಕಂದರೆ ನನಗೆ ಎಷ್ಟೊಂದು ಸಲ ಟ್ರೈ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಕೆಲವೊಂದು ಹೋಟೆಲಲ್ಲಿ ಒಂಥರ ಸ್ವೀಟ್ ಸ್ವೀಟ್ ಥರ ಅನ್ನಿಸ್ತಿರುತ್ತೆ. ಬಟ್ ರವೆ ಇಡ್ಲಿನೂ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ಬಂದು ಮಸಾಲೆ ವಡೆ ಕೊಟ್ಟಿದ್ದರು. ಸೊ ಅದಂತೂ ಸೂಪರ್ಬ್ ಆಗಿತ್ತು. ನನಗೆ ಆ ಮಸಾಲೆ ವಡೆ ತಿನ್ಬೇಕಾದ್ರೆ ನಾನು ಶಿವುಗೆ ಹೇಳ್ತಾಯಿದ್ದೆ, ಅಮ್ಮಂಗೆ ಈ ವಡೆ ಕೊಟ್ಟಿದ್ದರೆ ತುಂಬ ಇಷ್ಟಪಡ್ತಾಯಿತ್ತಲ್ವೇನೋ, ಯಾಕಂದರೆ ಅಮ್ಮಂಗೆ ಸಖತ್ ಇಷ್ಟ ಫ್ರೆಂಡ್ಸ್ ವಡೆ ಅಂತ ಅಂದರೆ. ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ವಿ. ನಮ್ಮ ಅಥರ್ವ ನೋಡಿ ನಾನು ವೀಡಿಯೋ ಮಾಡ್ಕೋತೀನಿ ಅಂದ್ಕೊಂಡು ಏನು ಮಾಡಿದ್ದಾನೆ. ಹಾಗೆ ಅದಾದಮೇಲೆ ಇವ್ರದ್ದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ರಮ್ಯಾ ಅವರಿಗೆ ಬಂದು ಇದು ಮನೆ ದೇವರು, ಸೊ ಇದು ಗಂಡು ದೇವರು. ಹಾಗಾಗಿ ಫಸ್ಟು ಅವರು ಇಲ್ಲಿಗೆ ಬಂದು ಕರ್ಪೂರ ಹಚ್ಬಿಟ್ಟು ಆಮೇಲೆ ಅಂದರೆ ಮಳಲಿ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ಆ್ಯಕ್ಚುಲಿ ಬಂದಿರೋದು ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ಬಂದಿರೋದು. ಕಾಲೆಲ್ಲ ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನದಲ್ಲಿ ಅಭಿಷೇಕ ನಡೀತಾ ಇತ್ತು. ಅದಷ್ಟೇ ಅಲ್ಲದೆ ಇವತ್ತು ಬಂಟುಗೆ ಮುಡಿ ತೆಗ್ಸ್ಬೇಕಾಗಿದ್ದರಿಂದ ಸ್ವಲ್ಪ ಡಿಲೇನೇ ಆಯಿತು ಅಂತ ಹೇಳ್ಬೋದು ಹೋಗೋದು. ಸೊ ಇಲ್ಲಿ ಒಂದು ಸ್ವಲ್ಪ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೊರಟ್ವಿ.
ಬಂಟು ಎಲ್ಲ ಅಳ್ತಾನೋ, ಎಷ್ಟು ತೊಂದರೆ ಕೊಡ್ತಾನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಅವನು ಎಷ್ಟು ಆರಾಮ್ಸೆ ಇದ್ದ ಅಂತ, ಫುಲ್ಲು ಆರಾಮಾಗಿ ಕೂಲಾಗಿದ್ದ. ಸ್ವಲ್ಪನೂ ಏನೂ ಟೆನ್ಷನ್ ಮಾಡ್ಕೊಳ್ದಲೆ ಆರಾಮ್ಸೆ ಎಲ್ಲರ ಜೊತೆನೂ ಫ್ರೀಯಾಗಿ ಆಟ ಆಡ್ಕೊಂಡಿದ್ದ. ಹಾಗೆ ದೇವ್ರ ದರ್ಶನ ಆಯಿತು. ಹಾಗೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವೇನು ಮಾಡಿದ್ವಿ, ಅಲ್ಲಿಂದ ಹೊರಟ್ವಿ. ಮಳಲಿ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಸೊ ಇನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತಾಯಿದ್ವಿ. ಮಧ್ಯೆ ಮಧ್ಯೆ ಹಂಗೆ ಏನಾದರೂ ಮಾತಾಡೋ, ಎಲ್ಲರೂ ಜಾಸ್ತಿ ಜನ ಇದ್ದಾಗ ನಮ್ಗೆ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಹಂಗೆ ನಮಗೂ ಕೂಡ ಗೊತ್ತಾಗಲಿಲ್ಲ, ಹಾಗೇನೆ ಎಷ್ಟು ಬೇಗ ಮಳಲಿ ಸಿಕ್ಕೇ ಬಿಡ್ತು. ಸೊ ಇಲ್ಲಿ ಕೂಡ ಬಂದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದು ಮೊದಲಿಗೆ ದೇವ್ರ ದರ್ಶನ ಪಡ್ಕೊಂಡು ಆಮೇಲೆ ತೀರ್ಥ ಹಾಕಿಸ್ಕೊಂಡು ಬಂಟುಗೆ ಮುಡಿ ಕೊಡಬೇಕು ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಫಸ್ಟ್ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನ ದರ್ಶನ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಬಂಟುಗೆ ಮುಡಿ ಮಾಡಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಕೂರಿಸ್ತಾ ಇದ್ದಾರೆ. ಸೋದರ ಮಾವನೇ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಶಿವು ತೊಡೆ ಮೇಲೆ ಕೂರಿಸ್ಬಿಟ್ಟು ಬಂಟುಗೆ ಇವಾಗ ಮುಡಿ ಕೊಡ್ತಾ ಇರೋದು. ಎಷ್ಟು ಅಳ್ತಾ ಇದ್ದ ಅಂತ ಅಂದರೆ ತುಂಬ ಅಳ್ತಾ ಇದ್ದ. ಬಟ್ ಅಥರ್ವನ್ ಕಂಪೇರ್ ಮಾಡಿದ್ರೆ ಕಡಿಮೆ ಅಂತೆ. ಬಟ್ ನಾನು ಅಥರ್ವನ್ಗೆ ಮುಡಿ ಕೊಡಬೇಕಾದ್ರೆ ನಾನು ಬಂದಿರಲಿಲ್ಲ. ಇದು ಫಸ್ಟ್ ಟೈಮ್ ನಾನು ಬಂದಿದ್ದು ಇವ್ರು ಇಲ್ಲಿಗೆ ಮಳಲಿ ಲಕ್ಷ್ಮೀ ದೇವಿಗೆ, ಅವ್ರದ್ದು ಮನೆ ದೇವರಿಗೆ. ಸೊ ಅಥರ್ವನ್ ಕೊಡಬೇಕಾದ್ರೆ ನಾನು ಬಂದಿರಲಿಲ್ವಲ್ಲ, ನಂಗೆ ಹಂಗಾಗಿ ಅಷ್ಟೊಂದು ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಬಂಟುಗೆ ಮುಡಿ ಕೊಡಿಸ್ತಾ ಇರೋದು. ಸೊ ಬಂಟು ಫೈನಲಿ ನೋಡಿ ಮುಡಿ ಕೊಡ್ಸಾದ್ಮೇಲೆ ಹೇಗಿದ್ದವನು ಹೇಗಾದ ಅಂತ ಹೇಳಿ ಇನ್ನೂ ಅಳ್ತಾ ಇದ್ದ, ಇನ್ನೂ ದುಃಖಿಸ್ತಿದ್ದಾನ ಅವನು. ಫೈನಲಿ ಸ್ನಾನ ಎಲ್ಲ ಆಗಿ ದೇವ್ರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡೋ ಅಷ್ಟರಲ್ಲಿ ಆರಾಮಾದ, ಅಷ್ಟರಲ್ಲಿ ಹ್ಯಾಪಿ ಆದ ಅವನು. ಸುಮಾರು ಹೊತ್ತು ಅಳ್ತಿದ್ದ. ಆಮೇಲೆಲ್ಲ ಸಮಾಧಾನ ಆದಮೇಲೆ ಅವನಿಗೆ ದೇವ್ರ ದರ್ಶನ ಮಾಡಿಸಿ ಮತ್ತೆ ಅದು ತಲೆಗೆ ಗಂಧ ಎಲ್ಲ ಹಾಕ್ಸ್ಕೊಂಡು ಬರಬೇಕಲ್ಲ, ಅವ್ರ ಅಪ್ಪಾಜಿ ಹಾಕ್ಸ್ಕೊಂಡು ಬರ್ತೀನಂತ ಅವ್ರನ್ನ ಕರ್ಕೊಂಡೋದ್ರು. ಕರ್ಕೊಂಡೋದ್ಮೇಲೆ ಅವನಿಗೆ ಕತ್ತಿಗೆ ಸೇವಂತಿಗೆ ಹೂವು ಎಲ್ಲ ಹಾಕಿ ಕಳಿಸಿದ್ರು. ಸೊ ನಾವು ನೋಡಿಬಿಟ್ಟು ಆಯ್ ಬಂಟು ಅಂತ ಅಂದ್ಕೊಂಡು ಹೋಗಿದ್ವಿ. ಹೂವು ಎಲ್ಲ ಹಾಕಿ ಕಳಿಸ್ಬಿಟ್ಟಿದ್ದಾರಲ್ಲ ಬಂಟುಗೆ ಅಂತ ಅಂದ್ಬಿಟ್ಟು ಅತ್ತೆ ತೆಗಿತಾ ಇದ್ದಾರೆ. ಅವನಿಗೆ ಏನೋ ಈ ವಯಸ್ಸಲ್ಲಿ ಮಕ್ಳಿಗೆ ಏನೂ ಗೊತ್ತಿರಲ್ಲ, ದೊಡ್ಡವರಾದ್ಮೇಲೆ ಇದೆಲ್ಲ ನೋಡಿದ್ರೆ ಅವ್ರಿಗೆ ನಗು ಬರ್ತಿರುತ್ತೆ. ಒಂಥರ ಖುಷಿ ಆಯಿತು ನನಗೂ ಹೋಗಿದ್ದು. ಅದಾದಮೇಲೆ ಅಲ್ಲಿಂದ ಬಂದು ಮುಡಿ ಕೊಟ್ಕೊಂಡು ಬಂದಮೇಲೆ ನಾನು ಅತ್ತೆ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಸೊ ಚಿಕನ್ದು ಗ್ರೇವಿನೇ ಮಾಡ್ತಿದ್ವಿ, ಸಾಂಬಾರು ಮಾಡೋಣ ಕಾಯಿ ತುರ್ಕೊಂಡು ಅಂತ ಇದ್ವಿ. ನಿಮಗೆ ಗೊತ್ತಲ್ಲಿ ನಾನು ಖಾರ ರುಬ್ಬೇಕಾದ್ರೆ ಕರೆಂಟೆಲ್ಲ ಹೊರ್ಟೋಗ್ಬಿಡ್ತು. ಸೊ ಇನ್ನು ಟೈಮ್ ಆಗಿಬಿಡುತ್ತೆ ಮತ್ತು ಇನ್ನು ಅಂತ ಅಂದ್ಕೊಂಡು ಅಲ್ಲಿ ನಾವು ಸಾಂಬಾರು ಮಾಡ್ಕೊಳ್ಳಿಲ್ಲ, ಗ್ರೇವಿ ಮಾಡ್ಕೊಂಡಿದ್ವಿ. ರೈಸ್ ಮತ್ತು ಗ್ರೇವಿ ತುಂಬ ಚೆನ್ನಾಗಾಗಿತ್ತು. ಮೊದಲೇ ಇದಿದೆ ಫ್ರೆಂಡ್ಸ್ ದೇವ್ರ ಶಕ್ತಿ ಅಂತ. ದೇವ್ರ ಪ್ರಸಾದ ನಾವು ಅಡುಗೆ ಮಾಡಿದರೆ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನಮಗೂ ಸೇಮ್ ಅನುಭವ ಆಯಿತು. ಏನಕ್ಕಂದರೆ ದೇವ್ರ ಪ್ರಸಾದ ಅಲ್ವಾ, ತುಂಬ ಅಡುಗೆ ಅದೇ ಥರನೇ ಆಗಿತ್ತು ಅಂತ ಹೇಳ್ಬೋದು. ಸೊ ನಾವು ತುಂಬ ಹೊಟ್ಟೆ ಹಸ್ದಿತ್ತು <laughs> ನಮಗೂ. ಸೊ ಅದಾದಮೇಲೆ ಎಷ್ಟು ಏನಂದರೆ ಬೇಗ ಊಟ ಮಾಡ್ತೀವಿ ಅಂತ ಅನ್ನಿಸ್ತಾ ಇತ್ತು. ಸೊ ಪಕ್ಕದಲ್ಲಿ ಗ್ರೇವಿ ರೆಡಿ ಆಗ್ತಾಯಿತ್ತು. ಹಾಗೆ ಒಂದು ಕಡೆ ರೈಸ್ ಇಟ್ಟಿದ್ವಿ. ಎಷ್ಟು ಬೇಗ ಆಯಿತು ಅಂತ ನಮಗೆ ಗೊತ್ತಾಗಿಲ್ಲ. ನಾವು ಹೋಗಿದ್ದು ಒಂದು ಸ್ವಲ್ಪ ಹೊತ್ತಿಗೆ, ಅಂದರೆ ಮಸಾಲೆ ಎಲ್ಲ ಮನೇಲೇ ರುಬ್ಕೊಂಡು ಹೋಗಿದ್ದಿದ್ದರಿಂದ ಬೇಗನೆ ಆಗೋಯ್ತು. ತುಂಬ ಟೈಮ್ ಏನು ತೊಗೊಳ್ಳಿಲ್ಲ, ತುಂಬ ಹೊತ್ತಾಗುತ್ತೆ ಅಂತ ಅಂದ್ಕೊಬಿಟ್ಟಿದ್ವಿ ನಾವು.
ನಾನು ನಮ್ಮ ಅತ್ತೆನೂ ಇಬ್ರು ಸೇರ್ಕೊಂಡು ಅಡಿಗೆ ಮಾಡಿದ್ರು.
ಅದಕ್ಕೆ ನಾನು ಮುಂಚೆ ಇರಬೇಕು ಅನ್ನೋದು ನಾನು.
ಲೇಟಾಗಿ ಎದ್ಬಿಟ್ಟು ಇವತ್ತು 4 ಗಂಟೆಗೆ ಏಳಿಸ್ಬಿಟ್ಟು ಡೌ ಡೌ ಮಾಡೋದು.
ಬೆಳಗ್ಗೆಯಿಂದ
ಇಲ್ಲಿ ಇವತ್ತು ನಾನು ಮಾಡೋ ಲೇಟ್ಗೆ ಇವ್ರು ಮೊದಲೇ 1 ಅವರ್ ಲೇಟ್, 2 ಅವರ್ ಲೇಟ್.
ಇನ್ಮೇಲೆ ನಾನಂತೂ 2 ಅವರ್ ಲೇಟು.
ಏ ಶಿವ, ಆಫ್ ಮಾಡು, ಇಲ್ಲಿ ವಿಡಿಯೋ ಮಾಡ್ತಾ
ಇನ್ಮೇಲೆ ನಿನ್ ಗಂಡ ನನಗೆ ಉಸಿರೆತ್ತಂಗಿಲ್ಲ ಲೇಟು ಅಂತ.
ಲೇಟ್ ಏ ನಿಮ್ಮ ಅಕ್ಕ ನಿಮ್ ಬಾವ
ನಾನು ಇಷ್ಟ ದಿನ ಬರೀ 10 ನಿಮಿಷ ಮಾಡಿದ್ದಲ್ಲ, ಇಡೀ ಜೀವಮಾನದಲ್ಲ ಒಂದೇ ದಿನಕ್ಕೆ ಮಾಡವ್ರೆ.
ಅವಳ ಪಾಪ.
ನೀವೇನಾರು ಮಾಡ್ಕೊಳ್ಳಿ.
ಅದಕ್ಕೇನೆ ಇನ್ನು ಗೊತ್ತಲ್ಲ ನಮ್ಗೆ ಹೆಂಗೆ ಅಂದ್ರೆ ನಾವು ಗಂಡನ ಮನೆಯವ್ರನ್ನು ಬಿಟ್ಕೊಡಕ್ಕಾಗಲ್ಲ, ಈ ಕಡೆ ಅಕ್ಕನ ಮನೆಯವ್ರನ್ನು ಬಿಟ್ಕೊಡಕ್ಕಾಗಲ್ಲ.
ಹೌದು
ಎಲ್ಲಿ ನನ್ ಮೈದ ಆಮೇಲೆ ನಿಮ್ಮ ಅಕ್ಕ ಬೇಗ ಬಂದಿಲ್ಲ ಅಂತ ನನ್ನ ತಂಗಿಗೆ ಎಲ್ಲಿ ಟಾರ್ಚರ್ ಮಾಡ್ಬಿಟ್ಟಾರ, ಅವ್ರಿಬ್ರು ಜಗಳ ಆಗ್ಬಿಟ್ಟದ ಅಂತ ಅವ್ಳು 4 ಗಂಟೆಗೆ ಎದ್ದು ಬಂದಿರೋದು.
ಲೇ, ನಾವ್ ಎಷ್ಟು ಒಳ್ಳೆ ಮನ್ಸಲ್ವೇನೆ ನಮ್ಗೆ.
ಅದ್ ಹಂಗೇನೆ, ನಾವ್ ಹೆಣ್ಮಕ್ಳು ಅಂದ್ರೇನೆ ಹಂಗೆ.
ಗಂಡ್ಮಕ್ಳು ಗಂಡ್ಮಕ್ಳು ಹೆಂಗೆ, ಗಂಡ್ಮಕ್ಳು ಹೆಂಗೆ?
ಈ ಕಡೆ ಗಂಡಂದಿರ ಹತ್ರ ತವ್ರ ಮನೆನೂ ಬಿಟ್ಕೊಡಲ್ಲ ನಾವು, ಅಕ್ಕನ್ನ ತಮ್ಮನ್ನ ಯಾರನ್ನೂ ಬಿಟ್ಕೊಡಲ್ಲ, ಅವ್ರ ಹತ್ರ ನಮ್ ಗಂಡದಿರ್ನ ಬಿಟ್ಕೊಡಲ್ಲ.
ನಾವು ಎಷ್ಟು ಇದು ನೋಡು, ನಮ್ ಶಿವನಂತೂ ಬಿಟ್ಕೊಡೋದೇ ಇಲ್ಲ.
ಹ್ಞೂ, ಇದೇ ವಿಚಾರಕ್ಕೆ ವಯಸ್ಕಳು ನಿಮ್ ತಮ್ಮದಿರ್ನ
ಬರೀ ಅವ್ರ ಬಾವ ಅದೇ ಹೇಳ್ತಾ ಇರ್ತಾರೆ, ಒಂದ್ ಕೆಲ್ಸ ಹೇಳಂಗಿಲ್ಲ, ತಮ್ಮನ್ಗೆ ಮೊಖ ಹಿಂಗ್ ಮಾಡ್ಕೊಬಿಡ್ತಾಳೆ ಅಂತ. ಮುಂಚೆಗೆ ಗೊತ್ತಾಗ್ಬಿಟ್ಟಿರ್ತದೆ. ರಮ್ಯಾ ಅವತ್ ಏನ್ ಮಾಡದ್ನಲ್ಲ ನಿನ್ಗೆ, ಟೀ ಮಾಡೋ ಅಂದ್ರು ಕಣೋ ಶಿವು ನಿಮ್ ಬಾವ ರಮ್ಯನ್ಗೆ.
ಅವತ್ತು ಏನಾಯ್ತು ಗೊತ್ತಾ, ಬಾಬಾ ಅಂದ್ರು ಅವ್ಳು ನೀನೊಂಚೂರು ಟೀ ಇಡು ರಮ್ಯಾ ಅಂತ ಅಂದ್ರು. ಇವಳು ಅರ್ಥ ಮಾಡ್ಕೊತಾಳಲ್ಲ, ಅಂದ್ರೆ ಅವಳಿಗೆ ಮಾಡಕ್ ಇಷ್ಟ ಇಲ್ಲ ಇವಾಗಂತೂ ಇವಳಿಗೆ ಅರ್ಥ ಆಗಿರ್ತದೆ, ಬಾವನ್ ಮಾಡ್ಲಿ ಅಂತ. ಅವಳೇನಿಲ್ಲ ಆಮೇಲೆ ಇದೇ ಮಾಡ್ಕೊಂಡ್ಬಿಡು, ಅವಳೇ ಹೋಗಿಟ್ಬಿಟ್ಲು. ಅಂದ್ರೆ ಈ ಕಡೆ ಗಂಡನ್ಗೂ ಟೀ ಆಗ್ಬೇಕು, ಅವ್ರಿಗೆ ಟೀ ಸಿಗ್ಬೇಕು, ಇನ್ನೊಂದ್ ಕಡೆ ತಂಗಿಗ್ ಬೇಜಾರಾಗ್ಬಾರ್ದು. ಅದು ಹೆಣ್ಮಕ್ಳು ಬ್ಯಾಲೆನ್ಸ್ ಮಾಡೋದು.
ಹಿಂಗೆ ಹಿಂಗೆ ಆರಾಕ್ರ ಆರ
ಇಲ್ವಲ್ಲ
ಪೇಟ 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 ಹಾಕು ಅಂದ್ರಲ್ಲ.
ಬಟ್ಟು ಕ್ಲಾಸ್ ಮಾಡ್ತಾ ಇದ್ದ.
ಬಂಟಿ ಕ್ಲಾಪ್ ಮಾಡ್ತಾ ಇದ್ದಾನೆ.
ಕ್ಲಾಸ್ ನನ್ ಮಗ ದೊಡ್ಡವರಾದ ಕಣ್ರೋ.
ಖುಷಿ ಇವಳಿಗೆ, ಖುಷಿ ಮಲ್ಯ ಆಗೋದ್ಲು ನನ್ ತಂಗಿ.
ಆ ತಾಯಿ ಇದೆಯಲ್ಲ ನಮಸ್ತೆ
ಆಯ್ತಾ ಅತ್ತೆ, ಬೈತಾ ಒಂಚೂರು ಬೈಲಿ.
ತಾಯಿ ಗುಡಿ ಯಾವ ಕೋಳಿ ಲೇಟ್ ಆಯ್ತು ಸಲ ಮಾಡಿದೆ.
ಅದಿನ್ನು ಕಾಯಿ ಹಾಕಿ ಅದು.
ಹೌದಾ?
ಕೆಜಿ ರೂಪಾಯಿ 50 ರೂಪಾಯಿ ಇದು.
ಹೌದು, ನಿಂಗ್ ಮಾಡಿದ್ವಿ ನಿಜ, ನಿಂಗ್ ಮುಡಿ ಕೊಟ್ಟಾಗ.
20 ಕೆಜಿ ಇರ್ತಾವ.
ಹಾಗೆ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಎಡೆ ತೊಗೊಂಡು ಹೋಗಬೇಕು. ದೇವ್ರ ಮನೆಗೆ ಅಂದರೆ ಗರ್ಭಗುಡಿಗೆ ತೊಗೊಂಡು ಹೋಗಿಡ್ತಾರೆ. ಇದು ದೇವ್ರಿಗೇ ಕುಯ್ದಿರೋದ್ರಿಂದ ಇಲ್ಲಿ ದೇವ್ರಿಗೇ ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆನೇ ತೊಗೊಂಡು ಹೋಗ್ತಾರೆ. ಇಲ್ಲಿ ಅದನ್ನು ಎಡೆ ಮಾಡಿರೋದನ್ನು ಒಂದು ಪ್ಲೇಟ್ ಮುಚ್ಕೊಂಡು ತೊಗೊಂಡೋದ್ರು. ನವೀನ್ ಮತ್ತು ಶಿವು ಅವರು ಇಬ್ಬರು ಸೇರ್ಕೊಂಡು, ನವೀನ್ ಹಾಗೆ ಶಿವು ಇಬ್ಬರು ಸೇರಿಕೊಂಡು ಪ್ರಸಾದನ ದೇವ್ರಿಗೆ ನೈವೇದ್ಯಕ್ಕೆ ಇಡ್ಲಿಕ್ಕೆ ಅಂದ್ಬಿಟ್ಟು ತೊಗೊಂಡೋದ್ರು. ಅದಾದ್ಮೇಲೆ ನಂಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ.
ಬಂದ್ವಿ ಮನೆಗೆ ಬಂದು ನೋಡಿ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ವಿ. ಏನಕ್ಕಂದ್ರೆ ನಾವು ಬೆಳಿಗ್ಗೆ ಹೋಗಿದ್ದಿದ್ದು, ಬರೋಷ್ಟರಲ್ಲಿ ಫುಲ್ ಟೈಮ್ ಒಂದು 7, 7:15 ಆ ಥರ ಆಗಿದೆ. ಈಗ ಜಸ್ಟ್ ಸ್ವಲ್ಪ ಮುಖ ತೊಳ್ಕೊಂಡು ಹಾಗೆ ಕೂತಿದೀವಿ.
ಅವ ಸಂಡೇ ರಜೆ ಇದ್ದಾಗ ಇವಾಗ ಸ್ಕೂಲ್ಗೆ ಹೋಗ್ಬೇಕಲ್ಲ ಕಂದ.
ಏಯ್, ಸ್ಕೂಲ್ ಯಾರಿಗೋಯ್ತಾರೆ?
ಸ್ಕೂಲ್ಗೆ ಹೋಗ್ಬೇಕು ಇವಾಗ.
ನಾನು ಹೋಗ್ಲಾ ಸ್ಕೂಲ್ಗೆ? ಹಾ.
ಆಫೀಸ್ಗೆ ಹೋಗಿ.
ಪಾಪು, ಇವತ್ತೇನೋ ವಿದ್ಯೆ ವಿಕಾಸ ಕರ್ಕೋತವ್ರು ನಿನ್ನ ಸ್ಕೂಲಿಂದ.
ಹೌದಾ?
ಹ್ಞೂ, ಅದಕ್ಕೆ.
ಇವತ್ತು ಸ್ಟೋರಿ ಏನೋ ಕಾಂಪಿಟೇಷನ್ ಇದಂತೆ, ಸ್ಟೋರಿ ಟೆಲ್ಲಿಂಗ್, ನಿನ್ನನ್ನು ಸೆಲೆಕ್ಟ್ ಮಾಡೋರಂತೆ.
ಅದಕ್ಕೆ ಹೋಗ್ತೀನಿ ನಿನ್ನ ಸ್ಕೂಲ್ಗೆ.
ಸ್ಕೂಲ್ಗೆ ಹೋಯ್ತೀಯಾ?
ಹೋಗ್ತೀಯಾ?
ಹಾ.
ಆಯ್ತು.
ಸೌಮ್ಯ ಮಮ್ಮಿ ಮನೆಗೆ ಹೋಯ್ತೀಯಾ, ಸ್ಕೂಲ್ಗೆ ಹೋಯ್ತೀಯೋ?
ಹಾ.
ಸೌಮ್ಯ ಮಮ್ಮಿ ಮನೆಗೆ ಹೋಯ್ತೀಯೋ, ಸ್ಕೂಲ್ಗೆ ಹೋಯ್ತೀಯೋ?
ಸ್ಕೂಲ್.
ಜಾಣ
ಜಾಣ, ವೆರಿ ಗುಡ್.
ಸಂಡೇ ಸೌಮ್ಯ ಮಮ್ಮಿ ಮನೆ ಕರ್ಕೊಂಡು ಹೋಗು, ಓಕೆನಾ?
ಹ್ಮ್.
ಅಳ್ಬಾರ್ದು ಇವಾಗ, ತಲ ಹಂಗೆ. ಆಗ ದಡ್ಡ ಅಂತಾರೆ, ಪೆದ್ದ ಅಂತಾರೆ.
ಅಳ್ತೀಯಾ?
ಸ್ಕೂಲ್ಗೆ ಹೋದ್ರೆ ಜಾಣ ಅಂತಾರೆ, ಗುಡ್ ಬಾಯ್.
ಆಯ್ತು ಹೋಗು, ಸೌಮ್ಯ ಮಮ್ಮಿ ಮನೆಗೆ ಹೋಗು.
ಏ, ನೀನು ಹೇಳಿ ಹೇಳಿ ಅಳಿಸ್ಬೇಡ ಮಗ, ಸುಮ್ಮನಿರು.
ಸುಮ್ಮನಿರಿ ಏನಂತಾನೆ ಅಂತ.
ಹಾಗೆ ಫ್ರೆಂಡ್ಸ್, ನಾನು ಹೊರಡೋ ಟೈಮ್ ಆಯಿತು. ಮಾರ್ನಿಂಗ್ ಇದು. ಅಥರ್ವ ನನ್ನ ಜೊತೆನೇ ಬರ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಹಾಗೆ ಅವ್ನು ಸ್ಕೂಲ್ಗೆ ಹೋಗಬೇಕಿತ್ತು, ಸಮಾಧಾನ ಮಾಡಿ ಅವನನ್ನು ಅಲ್ಲೇ ಇರಿಸ್ಬಿಟ್ಟು ನಾನು ಕೂಡ ಹೊರಟೆ. ಹಾಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.